ಶಕ್ತಿ, ಓಂ ಶಕ್ತಿ. ನೀವು ಮುಗೀರಿ, ನಾನು ಇಲ್ಲಿ ಇಟ್ಕೊಂಡಿದ್ದೀನಲ್ಲ, ಮುಗಿಯೋಕ್ಕಾಗಲ್ಲ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ, ಓಂ ಶಕ್ತಿಯೇ ಮರವೂರರಸಿಯೇ, ಓಂ ಶಕ್ತಿ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರ ಅಡಿಗಳೇ ಓಂ, ಓಂ ಶಕ್ತಿಯೇ ಬಂಗಾರ ಅಡಿಗಳೇ ಓಂ, ಓಂ ಶಕ್ತಿಯೇ ಬಂಗಾರ ಅಡಿಗಳೇ ಓಂ, ಓಂ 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 ಶಕ್ತಿ, ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. ಗುರುಪಾದಗಳಿಗೆ ನಮಸ್ಕರಿಸುತ್ತಾ ಕೋಲಾರ ಜನತೆಯ ಪರವಾಗಿ ನಾ ಗಾಂಧಿನಗರ ಓಂ ಶಕ್ತಿ ಮಂಡಳಿಯಿಂದ ನಾನು ರೇಣುಕಾದೇವಿ ಅಂತ ಮಾತನಾಡ್ತಾ ಇದ್ದೀನಿ. ಇದೇ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಆಡಿಪೂರ ಗಂಜಿ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಅಮ್ಮನವರ ಆಡಿಪೂರ ಗಂಜಿ ಮಹೋತ್ಸವವನ್ನು ಕೋಲಾರ ಜಿಲ್ಲೆಯಲ್ಲಿ ನಾವು ನಡೆಸ್ಕೊಡ್ತಾ ಇದ್ದೀವಿ. ಈ ಆಡಿಪೂರ ಗಂಜಿ ಮಹೋತ್ಸವಕ್ಕೆ ನಮ್ಮ ಜಿಲ್ಲಾಧಿಕಾರಿಯವರಾದ ರವಿ ಅವರು, ಮತ್ತು ನಮ್ಮ ಎಸ್ ಪಿ ಸಾಹೇಬರು, ಮತ್ತು ನಮ್ಮ ಶಾಸಕರಾದ ಜಿ ಕೊತ್ತೂರು ಮಂಜುನಾಥಣ್ಣವರು, ಮತ್ತು ಸಿ ಎಂ ಶ್ರೀನಾಥಣ್ಣವರು, ಸತೀಶ್ ಕುಮಾರ್ ಉಪಾಧ್ಯಕ್ಷರು ಕೋಲಾರ ಜಿಲ್ಲೆ ಬಿ ಜೆ ಪಿ, ಅನಿಲ್ ಕುಮಾರ್ ಅಣ್ಣವರು ವಿಧಾನ ಪರಿಷತ್ ಸದಸ್ಯರು, ನಿಖಿಲ್ ಬೀರ್ ಅವರು I P S police ವರಿಷ್ಠಾಧಿಕಾರಿಗಳು, ಮತ್ತು ಶ್ರೀಮತಿ ಲಕ್ಷ್ಮೀ ದೇವಮ್ಮ ರಮೇಶ್ರವರು ಅಧ್ಯಕ್ಷರು ನಗರಸಭೆ ಕೋಲಾರ, ಪ್ರಸಾದ್ ಬಾಬು ಅವರು ನಗರಸಭೆ ಸದಸ್ಯರು ಕೋಲಾರ ವಾರ್ಡ್ ನಂಬರ್ ನಾಲ್ಕು, ಇವರುಗಳ ಸದಸ್ಯತ್ವದಲ್ಲಿ ಮತ್ತು ನಮ್ಮ ಎಮ್ ಎ ಎಸ್ ಎಂ ಕೋಲಾರ ಕರ್ನಾಟಕ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಸಮಿತಿಯಿಂದ ವೀರಮ್ಮ ಅವರು ಹಾಂ, ಎಲ್ಲರೂ ಸೇರಿ ನಾವು ಈ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಐ ಐದರಿಂದ ಆರು ಸಾವಿರ ಜನನ ಸೇರಿಸಿ ಭಕ್ತಾದಿಗಳನ್ನು ಈ ಗಂಜಿ ಮಹೋತ್ಸವವನ್ನು ಮಾಡಬೇಕು ಅಂತ ಈ ಕೋಲಾರ ಜಿಲ್ಲೆಯಲ್ಲಿ ಅಂದ್ಕೊಂಡು ಆ ಗಂಜಿ ಪೂಜೆಯನ್ನು ಮಾಡ್ತಾ ಇದ್ದೀರಿ. ಈ ಗಂಜಿ ಪೂಜೆಗೆ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಓಂ ಶಕ್ತಿ ಭಕ್ತಾದಿಗಳೆಲ್ಲರೂ ಆದ ಎಲ್ಲರೂ ಸಹಕರಿಸಿ ಈ ಗಂಜಿ ಪೂಜೆ ಮಹೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸ್ಬೇಕಂತ ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಓಂ ಶಕ್ತಿ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಓಂ ಶಕ್ತಿ, ಗುರುವಡಿ ಶರಣಂ, ತಿರುವಡಿ ಶರಣಂ.